ಗ್ರಸ್ತಾಸ್ತ Chandra grahana ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನದಂದು ಗ್ರಸ್ತಾಸ್ತ Chandra grahana ಇರುತ್ತದೆ. ಈ ಗ್ರಸ್ತಾಸ್ತ Chandra grahana ವು ಮೀನರಾಶಿ, ಮೇಷಲಗ್ನ, ಉತ್ತರ ಪಾದ nakshthra, ಎರಡನೇ ಪಾದ, ಹುಣ್ಣಿಮೆ ಬುಧವಾರ ದಿನದಂದು ನಡೆಯುತ್ತಿದೆ. ಸ್ಪರ್ಶಕಾಲ ರಾತ್ರಿ ಏಳು ನಲವತ್ತೈದು, ಮಧ್ಯಕಾಲ ರಾತ್ರಿ ಎಂಟು ಹದಿನಾರು, ಮೋಕ್ಷಕಾಲ ಎಂಟು ಐವತ್ತೊಂಬತ್ತು. ಒಟ್ಟು ಗ್ರಸ್ತಾಸ್ತ Chandra grahana ವು ಪುಣ್ಯಕಾಲ ಒಂದು ಗಂಟೆ ಹದಿನೈದು ನಿಮಿಷಗಳು. ಈ ಗ್ರಹಣವು ಭಾರತದ ಪಶ್ಚಿಮ ಭಾಗದಲ್ಲಿ ಕೇವಲ ಐದು ನಿಮಿಷಗಳ ಕಾಲ ಮಾತ್ರ ಗೋಚರಿಸುವುದರಿಂದ ಪಾಲಿಸುವ ಅವಶ್ಯಕತೆ ಇರುವುದಿಲ್ಲ. ಹಾಗಂತ ರಾಶಿ ಲಗ್ನದಲ್ಲಿ ಬದಲಾವಣೆ ಆಗ್ತಾನೆ ಇರ್ತವೆ, ಗಮನ ಹರಿಸಬೇಕು. ಈ ಗ್ರಸ್ತಾಸ್ತ Chandra grahana ದಿಂದ ರಾಶಿ ಲಗ್ನದಲ್ಲಿ ಆಗುವ ಬದಲಾವಣೆಗಳು. ಶುಭ ಫಲ ಮೇಷ, ವೃಷಭ, ಸಿಂಹ, ತುಲಾರಾಶಿಯವರಿಗೆ ಶುಭ ಫಲ ಇರುತ್ತದೆ. ಪ್ರೀತಿಯಿಂದ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.